ರಾಜ್ಯ ವಿಧಾನಮಂಡಲದ ಕಾರ್ಯಕಲಾಪಗಳು ಹಾಗೂ ಚರ್ಚೆಗಳನ್ನು ವೀಕ್ಷಿಸಲು ಕೃಷ್ಣರಾಜಪೇಟೆಯಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು. ವಿಧಾನಸೌಧದ ಕಾರ್ಯಕಲಾಪಗಳನ್ನು ವೀಕ್ಷಿಸಲು ಕೆಆರ್ಪೇಟೆ ಪಟ್ಟಣದ ಮಹಿಳಾ ಸರ್ಕಾರಿ ವಿದ್ಯಾಲಯ ವಿದ್ಯಾರ್ಥಿನಿಯರು ಇಂದು ಬೆಂಗಳೂರಿಗೆ ಪ್ರಯಾಣ ಮಾಡಿದರು. ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಡಿ ಮಂಜು ಅವರ ವಿಶೇಷ ಆಸಕ್ತಿಯ ಮೇರೆಗೆ ಇಂದು ಬೆಂಗಳೂರಿಗೆ ಮಹಿಳಾ ಕಾಲೇಜಿನ ಇನ್ನೂರ ಐವತ್ತು ವಿದ್ಯಾರ್ಥಿನಿಯರು ಸದನದ ಕಲಾಪಗಳನ್ನು ವೀಕ್ಷಿಸಲು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದರು. ಕೆಆರ್ಪೇಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜಗದೀಶ್, ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಪ್ರತಿಮಾ, ಡಾಕ್ಟರ್ ಅನುರಾಧ, ಸಹಾಯಕ ಪ್ರಾಧ್ಯಾಪಕರಾದ ಜಯಕೀರ್ತಿ, ಶಾಸಕರ ಆಪ್ತ ಸಹಾಯಕ ಹರಳಕುಪ್ಪೆ ಪ್ರತಾಪ್ ಅವರ ನೇತೃತ್ವದಲ್ಲಿ ಸದನದ ಕಲಾಪಗಳನ್ನು ವೀಕ್ಷಿಸಲು ಇನ್ನೂರ ಐವತ್ತು ವಿದ್ಯಾರ್ಥಿನಿಯರು ಪ್ರಯಾಣ ಬೆಳೆಸಿದರು. ವಿಧಾನಮಂಡಲದ ಕಾರ್ಯಕಲಾಪಗಳು ಹಾಗೂ ಚರ್ಚೆಗಳನ್ನು ವೀಕ್ಷಿಸಲು ಶಾಸಕ ಮಂಜು ವಿದ್ಯಾರ್ಥಿನಿಯರಾದ ನಮಗೆ ಅವಕಾಶ ಮಾಡಿಸಿಕೊಟ್ಟಿರುವುದಕ್ಕೆ ಮಾನ್ಯ ಶಾಸಕರಿಗೆ ಚಿರಋಣಿಗಳಾಗಿ ಇರುವುದಾಗಿ ವಿದ್ಯಾರ್ಥಿನಿಯರು ತಿಳಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಪೇಟೆ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಿಂದ ಕೇರ್ಪೇಟೆ ಸುತ್ತಮುತ್ತ ಹಳ್ಳಿಗಳಿಂದ ನಾವಿಲ್ಲಿ ಬಂದು ಎಜುಕೇಶನ್ ಮಾಡ್ತಿದ್ದೀವಿ. ನಾವು ಯಾವತ್ತೂ ಕೂಡ ಬೆಂಗಳೂರು ವಿಧಾನಸಭೆನ ನೋಡಿಲ್ಲ. ನಾವು ಫಸ್ಟ್ ಟೈಮ್ ಇವಾಗಲೇ ಹೋಗ್ತಿರೋದು. ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗೋಕ್ಕೆ ಕಾರಣ ನಮ್ಮ ಕೇರ್ಪೇಟೆ ಎಮ್ ಎಲ್ ಎ ಆದ ಎಚ್ ಡಿ ಮಂಜಣ್ಣ ಅವರು. ನಮ್ಮ ಕಡೆಯಿಂದ ಮತ್ತು ನಮ್ಮ ಕಾಲೇಜ್ ಪರವಾಗಿ ಅವ್ರಿಗೆಲ್ಲರಿಗೂ thanks.
ಎಲ್ರಿಗೂ ನಮಸ್ಕಾರ. ಆ, ನಾವು ಇದೇ ಫಸ್ಟ್ ಟೈಮ್ ವಿಧಾನಸಭಾ ನೋಡಕ್ ಹೋಗ್ತಿರೋದು. ನಮ್ಮ ಎಮ್ ಎಲ್ ಎ ಮಂಜಣ್ಣರವರು ಕರ್ಕೊಂಡು ಹೋಗ್ತಿದ್ದಾರೆ. ಪೇಪರು ಟಿವಿಲಿ ಬಿಟ್ರೆ ಇನ್ನೆಲ್ಲೂ ನಾವು ವಿಧಾನಸಭೆನ ನೋಡಿರ್ಲಿಲ್ಲ. ಆದ್ರೆ ನಮ್ಮ ಎಮ್ ಎಲ್ ಎ ಮಂಜಣ್ಣ ಅವರು ಎಲ್ಲಾ ವಿದ್ಯಾರ್ಥಿಗಳು ನೋಡ್ಲಿ ಅಂತ ಇದೇ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಿದ್ದಾರೆ ನೂರೈವತ್ತು ವಿದ್ಯಾರ್ಥಿಗಳನ್ನ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಹೋಗಿ ವಿಧಾನಸಭಾ ನೋಡ್ಕೊಂಡು ಬರೋಣ. Thank you Manjanna sir.
Manjanna sir ಅವರು ಇಂದು ನಮ್ಮ ಕಾಲೇಜು ಮತ್ತು ಸರ್ಕಾರಿ ಮಹಿಳಾ ಕಾಲೇಜಿಗೆ ವಿಧಾನಸಭಾ ಒಂದು ಕಲಾಪಗಳನ್ನು ವಿಷ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಡಾಕ್ಟರ್ ಜಗದೀಶ್ ವಿ ವಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೆ ಆರ್ ಪೇಟೆ ಪ್ರಿನ್ಸಿಪಾಲ್.
ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೃಷ್ಣರಾಜಪೇಟೆ. ಇಂದು ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆಯುವ ವಿಧಾನಸಭೆಯ ಕಲಾಪವನ್ನು ವೀಕ್ಷಣೆ ಮಾಡಲು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಹೋಗುತ್ತಿದ್ದೇವೆ. ಇಂಥ ಅಮೂಲ್ಯವಾದ ಅವಕಾಶವನ್ನು ಮಾಡಿಕೊಟ್ಟ ನಮ್ಮ ಪ್ರೀತಿಯ ಹೆಮ್ಮೆಯ ಶಾಸಕರಾದ ಮಂಜಣ್ಣರವರಿಗೆ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸುತ್ತೇವೆ. ಈ ಕಲಾಪ ವೀಕ್ಷಣೆಯಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಅಲ್ಲಿ ನಡೆಯುವಂಥ ರಾಜಕೀಯ ಚರ್ಚೆಗಳು, ಯೋಜನೆಗಳು, ಇದರ ಬಗ್ಗೆ ಅಮೂಲ್ಯವಾದ ಸಮಗ್ರವಾದ ಮಾಹಿತಿ ದೊರೆಯುತ್ತದೆ. ಆದ್ದರಿಂದ ನಮ್ಮ ವಿದ್ಯಾರ್ಥಿನಿಯರಿಗೆ ಈ ಉತ್ತಮ ಅವಕಾಶವನ್ನು ಸದುಪಯೋಗ ಪಡಿಕೊ ಪಡಿಸಿಕೊಳ್ಳಬೇಕೆಂದು ಈ ಮೂಲಕ ವಿನಂತಿ ಮಾಡುತ್ತೇನೆ.
ನಿಮ್ಮ ಹೆಸರು?
ಮಧುಜಿ, ಸಹಾಯಕ ಪ್ರಾಧ್ಯಾಪಕರು ನ- ಹಾಗೂ I Q S C ಸಂಚಾಲಕರು.
ಫಸ್ಟ್ ಟೈಮ್ ನಾವು ವಿಧಾನಸಭಾ ನೋಡಕ್ ಹೋಗ್ತಿದೀವಿ. ಇಲ್ಲಿವರೆಗೂ ಪೇಪರು ಟಿವಿಲಿ ನೋಡಿದ್ ಬಿಟ್ರೆ ನಾವು ವಿಧಾನಸಭಾನ ಒಂದ್ಸಲಿನೂ ನೋಡಿಲ್ಲ. ಬಟ್ ನಮ್ಮ M L A K R Pete M L A ಅವರು ಮಂಜಣ್ಣ ಅವರು ಎಲ್ಲಾ ಕಾಲೇಜ್ ವಿದ್ಯಾರ್ಥಿಗಳನ್ನ, ನೂರೈವತ್ತು ವಿದ್ಯಾರ್ಥಿಗಳನ್ನ ವಿಧಾನಸಭೆ ನೋಡಲು ಕರ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ thank you.